ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಮಳೆ ಇನ್ನೂ ಬರ್ತಾನೇ ಇದೆ. ಅಂದರೆ ಸಾಮಾನ್ಯವಾಗಿ ಯುಗಾದಿಗೆ ಪ್ರಾರಂಭವಾದಂತಹ ಮಳೆ ಈ ಭಾಗದಲ್ಲಿ, ಅಂದರೆ ನಮ್ಮ ಧಾರವಾಡ ಜಿಲ್ಲೆ ಮತ್ತು ಬೆಳಗಾವಿ, ಬಾಗಲಕೋಟೆ, ಒಟ್ಟಾರೆ ಕಿತ್ತೂರು ಕರ್ನಾಟಕ ಅಂತ ಇಟ್ಕೊಳ್ಳಿ. ಇಲ್ಲಿ ಸಾಮಾನ್ಯವಾಗಿ ನಂಬಿಕೆ ಏನಿತ್ತಪ್ಪ ಬಹಳ ಹಿಂದೆ ಅಂದರೆ, ಹೋಳಿ ಹುಣ್ಣಿಮೆಗೆ ಶುರುವಾಗುತ್ತೆ, ದೀಪಾವಳಿಗಿಂತ ಹಿಂದೆ, ಸಾರಿ ಯುಗಾದಿಗಿಂತ ಮೊದಲು ಹೋಳಿ ಹುಣ್ಣಿಮೆಗೆ ಒಂದು ಸ್ವಲ್ಪ ಮಳೆ ಬರಬೇಕು, ಯುಗಾದಿಗೆ ಚೆನ್ನಾಗಿ ಶುರುವಾಗಬೇಕು. ಎಲ್ಲ ಹೊಸ ಮಳೆ, ಮಳೆಯ ನಕ್ಷತ್ರ ಅಂತ ಕರೀತಾರೆ. ಅಶ್ವಿನಿ, ಭರಣಿ, ಕೃತಿಕಾ, ಹೀಗೆ ಶುರುವಾಗಿದ್ದು ದೀಪಾವಳಿಗೆ ಮಳೆಗಾಲ ಮುಗಿದು ಮುಂದೆ ಚಳಿಗಾಲ ಪ್ರಾರಂಭ ಆಗುತ್ತೆ, ಆಗಬೇಕು. ಆದರೂ ಚಳಿಗಾಲದಲ್ಲೂ ಕೂಡ ಮಳೆ ಇರುತ್ತೆ ಅನ್ನೋದಿತ್ತು ಬಹಳ ಹಿಂದೆ. ನಡುವೆ ಆ ಒಂದು ಭಾವನೆ ಹೊರಟೋಗಿತ್ತು. ಕಾಡು ತುಂಬ ಕಡಿಮೆ ಆಗಿ ಭಾರತ ದೇಶದ ಕಾಡಿನ ಪ್ರಮಾಣ ತುಂಬ ಕಡಿಮೆ ಆಗಿತ್ತು. ಅಂದರೆ ಒಂದು ದೇಶ ಚೆನ್ನಾಗಿರ್ಬೇಕಾದ್ರೆ 33% ಕಾಡಿರಬೇಕು, ಇನ್ನು 90 ಏನು ಬಾಕಿ 67% ಭೂಮಿ ಬೇರೆ ಬೇರೆದಕ್ಕೆ ಬಳಸ್ಕೊಳ್ಳಿ, ಆದರೆ 33% ಕಾಡು ಇರಬೇಕು ಅಂತಕ್ಕಂಥದ್ದು ವಿಶ್ವಸಂಸ್ಥೆಯ ಒಂದು ಕಳಕಳಿಯ ಏನಾಗಿತ್ತು. ಅದೇನು ಕಾನೂನು ಮಾಡೋಕ್ಕಂತೂ ಆಗಲ್ಲ ಪಾಪ ಅದ್ರ ಕೈಯಲ್ಲಿ. ಸರಿ, ನಮ್ಮ ದೇಶದ್ದು 2014ಕ್ಕೆ ಮುಂಚೆ 11%ಗಿಂತ ಕಡಿಮೆ ಆಗಿತ್ತು. 33% ಇರಬೇಕು ಅಂತ ಹೇಳಿತ್ತು ವಿಶ್ವಸಂಸ್ಥೆ, ನಮ್ದು 11%ಗಿಂತ ಜಾಸ್ತಿ ಆಗಿತ್ತು. ಆಮೇಲೆ ಕಾಡು ಇರುವ ದೇಶಗಳ ಪೈಕಿ ಬಹಳ ಹಿಂದಕ್ಕೆ ಹೋಗಿತ್ತು ಭಾರತ ದೇಶ. ಈಗ 11 ವರ್ಷದಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಬಹಳ ಚೆನ್ನಾಗಿ ವಿಕಸಿತ ಆಗಿದೆ ಕಾಡು. ಮೊನ್ನೆ ಒಂದು ಅಂಕಿಅಂಶ ಬಿಡುಗಡೆ ಮಾಡಿದೆ, ಫುಡ್ ಅಂಡ್ ಅಗ್ರಿಕಲ್ಚರಲ್ ಆರ್ಗನೈಸೇಷನ್ ಅಂತಿದೆ, ಆಹಾರ ಮತ್ತು ಕೃಷಿ ಸಂಘಟನೆ, ವಿಶ್ವಸಂಸ್ಥೆ ಅಂಗಸಂಸ್ಥೆ FAO ಅಂತೇಳಿ ಈಗ ಭಾರತ ದೇಶಕ್ಕೆ 9ನೇ ಸ್ಥಾನ ಕೊಟ್ಟಿದ್ದಾರೆ. ವರ್ಷ ವರ್ಷ ಕಾಡನ್ನು ವಿಕಾಸ ಮಾಡೋದರಲ್ಲಿ 3ನೇ ಸ್ಥಾನ ಸಿಕ್ಕಿದೆ. ಅಂದರೆ ವರ್ಷ ವರ್ಷ ವಿಕಾಸ ಮಾಡೋದ್ರಲ್ಲಿ 3ನೇ ಸ್ಥಾನ. ಪ್ರಾಯಶಃ ಮೋದಿಯವ್ರು ಬರಕ್ ಮುಂಚೆ ಅದೇನು 20ನೇ ಸ್ಥಾನದಲ್ಲಿತ್ತು, 25ನೇ ಸ್ಥಾನದಲ್ಲಿತ್ತು, ಈಗ 9ನೇ ಸ್ಥಾನಕ್ಕೆ ಬಂದಿದೆ ಇಡೀ ಜಗತ್ತಿನಲ್ಲಿ. ಅದರಲ್ಲೂ ವಿಶೇಷವಾಗಿ ಈಗ ಏನು ಒಂದು ಹೋದ ವರ್ಷ ಅಂತ ಕಾಣುತ್ತೆ, ಹೋದ ವರ್ಷ ಆಚೆ ವರ್ಷ, ಹೋದ ವರ್ಷ ಏಕ್ ಪೇಡ್ ಮಾಕೆ ನಾಮ್, ತಾಯಿ ಹೆಸರಿನಲ್ಲಿ ಒಂದು ವೃಕ್ಷ, ಮಾತೆ ಹೆಸರಿನಲ್ಲಿ ಒಂದು ವೃಕ್ಷ, ಒಂದು ಮಾತೆ ಹೆಸರಿನ ಒಂದು ಮರ, ಏನದನ್ನ ಪ್ರಾರಂಭ ಮಾಡಿದರು. ತುಂಬ ಸಸಿಗಳನ್ನು ನಟ್ಟು ಜೊತೆಗೆ ಸಂರಕ್ಷಣೆ ಮಾಡೋದು ಕೂಡ ಈಗ ಮನುಷ್ಯನಿಗೂ ಅರ್ಥ ಆಗ್ತಿದೆ, ವಿದ್ಯಾರ್ಥಿಗಳಿಗೂ ಅರ್ಥ ಆಗ್ತಾ ಇದೆ, ಯುವಕರಿಗೂ ಅರ್ಥ ಆಗ್ತಾ ಇದೆ, ರೈತರಿಗೂ ಅರ್ಥ ಆಗ್ತಾ ಇದೆ. ನಾವು ಮರಗಿಡಗಳನ್ನು ಕಳ್ಕೊಂಡ್ರೆ ನಮ್ಮ ಬದುಕನ್ನೇ ಕಳ್ಕೊಂಡ ಹಾಗೆ. ಮಳೆ ಕಡಿಮೆ ಆಗತ್ತೆ, ಆಮ್ಲಜನಕ ಕಡಿಮೆ ಆಗುತ್ತೆ, ಮಣ್ಣಿನ ಸವಕಳಿ ಆಗತ್ತೆ, ಭೂಮಿಯ ತಾಪಮಾನ ಹೆಚ್ಚಾಗತ್ತೆ. ಒಂದಲ್ಲ, ಬರೇ ಮರಗಿಡಗಳನ್ನು ನಾವು ಕಡಿಮೆ ಮಾಡ್ಕೊಂಡ್ರೆ, ಕಾಡು ಕಡಿಮೆ ಆಯ್ತಂದ್ರೆ ಪ್ರಳಯಕ್ಕೆ ನಾವೇ ಮುನ್ನುಡಿ ಬರ್ಕೊಂಡ ಹಾಗೆ ಆಗತ್ತೆ ಅನ್ನೋದು ಅರ್ಥ ಆಗಿದೆ ಇವಾಗ. ಆದ್ರಿಂದ ಈ ಮರಗಿಡಗಳನ್ನು ಬೆಳೆಸುವ ಒಂದು ಅಭ್ಯಾಸ, ಬೆಳೆಸಬೇಕು ಅನ್ನೋ ಮನೋಭಾವನೆ, ಆ ಇಚ್ಛಾಶಕ್ತಿ ಟೋಟಲಿ ಒಟ್ಟಾರೆ ದೇಶದಲ್ಲಿ ಜಾಸ್ತಿ ಆಗಿದೆ. ಇನ್ನೂ ಆಗಬೇಕು, ಸಾಕಾಗಲ್ಲ. ಸರ್ಕಾರಗಳು, ಸಂಘಟನೆಗಳು, ಸಮಾಜ, ಪ್ರತಿಯೊಬ್ಬರು ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು. ಜೊತೆಗೆ ಕಾರ್ಯಪ್ರವೃತ್ತರಾಗಬೇಕು. ಬರೀ ಆಲೋಚನೆ ಮಾಡಿ ಭಾಷಣ ಮಾಡಿ ಉಪಯೋಗ ಇಲ್ಲ. ಅಂದರೆ ಆಮೇಲೆ ಇಡೀ ಭೂಮಿಯ ತಾಪಮಾನ ಹೆಚ್ಚಾಗ್ತಿದೆ. ನಾವು ಒಂದು ಗಿಡ ಬೆಳೆಸ್ಬಿಟ್ರೆ, ನಾವೊಂದು 10 ಗಿಡ ಬೆಳೆಸ್ಕೊಂಡ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೋ ಅನ್ನುವ ಈ ಒಂದು ಸಿನಿಕತೆ ಅಥವಾ ಉಡಾಫೆ ಉತ್ತರನೂ ಬೇಡ. ಭೂಮಿಯ ಜವಾಬ್ದಾರಿಯನ್ನು ಪರಮಾತ್ಮನಿಗೆ ಬಿಡೋಣ, ವಿಶ್ವಸಂಸ್ಥೆಗೆ ಬಿಡೋಣ, ಸರ್ಕಾರಗಳಿಗೆ ಬಿಡೋಣ. ಆದರೆ ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅಂದರೆ, ನಮ್ಮ ಸುತ್ತಮುತ್ತ ನಾವೇನು ಚೆನ್ನಾಗಿ ರಕ್ಷಣೆ ಮಾಡ್ಕೊಳ್ತೀವಿ, ಅದರ ಪ್ರಯೋಜನ ನಮಗೆ ಸಿಗಂಗೆ ಮಾಡುತ್ತೆ. ಈಗ ಇಲ್ಲೇ ಉದಾಹರಣೆಗೆ ನೀವೇ ತಗೊಳ್ಳಿ, ಇಲ್ಲೇ ವಿಚಾರ ಮಾಡಿ ನೀವು, ಧಾರವಾಡ ಮತ್ತು ನಮ್ಮ ವಾತಾವರಣ, ಮನಗುಂಡಿಯ ಈ ಆವರಣದ ವಾತಾವರಣಕ್ಕೂ ಹುಬ್ಳಿ ಧಾರವಾಡದ ವಾತಾವರಣಕ್ಕೂ ತುಂಬ ವ್ಯತ್ಯಾಸ ಆಗುತ್ತೆ. ಸುಮಾರು ನನ್ನ ಅನಿಸಿಕೆ ಪ್ರಕಾರ ಒಂದು 5 ಡಿಗ್ರಿ ಸೆಲ್ಸಿಯಸ್ ವ್ಯತ್ಯಾಸ ಆಗ್ಬೋದೇನೋ ಅಂತ ಅನ್ಸುತ್ತೆ ಇಲ್ಲಿಗೂ ಧಾರವಾಡ, ಅದರಲ್ಲೂ ಹುಬ್ಳಿ ಸ್ವಲ್ಪ ಇನ್ನೂ ಜಾಸ್ತಿ ಆಗುತ್ತೆ.
ಇಲ್ಲಿಗೂ ಮನಗುಂಡಿಗೂ ವ್ಯತ್ಯಾಸ ಆಗಿರುತ್ತೆ. 2.5-3 ಕಿಲೋಮೀಟರ್ ಆಗತ್ತೆ ಮನಗುಂಡಿ. ಇಲ್ಲಿಂದ ಮನಗುಂಡಿಗೆ ಬೇಕಿದ್ರೆ ನೀವು ಮನಗುಂಡಿಲಿ ಹೋಗಿ, ಅಲ್ಲಿ ಮನೆಗಳು ಜಾಸ್ತಿ ಆಗಿದ್ದಾವೆ, ಮರಗಳು ಕಡಿಮೆ ಆಗಿದಾವಲ್ಲ. ಇಲ್ಲಿಯ ವಾತಾವರಣಕ್ಕೂ ಮನಗುಂಡಿ ವಾತಾವರಣಕ್ಕೂ ವ್ಯತ್ಯಾಸ ಆಗುತ್ತೆ. ಮಹಾಮನೆಯ ಆವರಣ ಚೆನ್ನಯ್ಯನಗಿರಿ, ಇಲ್ಲಿ ಸುತ್ತಮುತ್ತ ತೋಟ, ಹೊಲ, ಮನೆಗಳ ದಟ್ಟಣೆ ಕಡಿಮೆ, ಇಲ್ವೇ ಇಲ್ಲ ಅಂತ ಇಟ್ಕೊಳ್ಳಿ, ತುಂಬ ಕಡಿಮೆ, ಮರಗಿಡಗಳು ಜಾಸ್ತಿ ಇದೆ. ಹಾಗಾಗಿ ನಮಗೆ ಆಗುವ ಅನುಭವ, ನಮಗೆ ಆಗುವ ತಂಪು ಅಲ್ಲಿ ಮನಗುಂಡಿಲೇ ಸಿಕ್ಕೋದಿಲ್ಲ, ಊರಲ್ಲೇ ಸಿಕ್ಕೋದಿಲ್ಲ. ಅಂದರೆ ಇಷ್ಟು ವ್ಯತ್ಯಾಸ ಆಗತ್ತೆ. ಅದಕ್ಕೆ ನಾನು ಹೇಳೋದು, ನೀವು ಇನ್ಮೇಲೆ ಅಂದರೆ ಪ್ರಾಶಸ್ತ್ಯ ಅಂತ ಮಾಡ್ತಿರ್ತೀರಲ್ಲ ಜೀವನದಲ್ಲಿ, ಯಾವುದಕ್ಕೆ ಮೊದಲನೇ ಪ್ರಾಶಸ್ತ್ಯ, ಎರಡನೇ ಪ್ರಾಶಸ್ತ್ಯ, ಆದ್ಯತೆ ಅಂತ ಕರಿತೀರ, ಪ್ರಾಧಾನ್ಯತೆ ಅಂತ ಕರಿತೀರ. ಹಾಗೆ ಜೀವನವನ್ನು ನಿರ್ಣಯಿಸುವಾಗ ಸಾಧ್ಯವಾದಷ್ಟು ಮಟ್ಟಿಗೆ ಈಗೆಲ್ಲ ಶ್ರೀಮಂತರುಗಳು, ಮಧ್ಯಮ ವರ್ಗದವರು ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಏನು ಅಂದರೆ, ಈ ಹಳ್ಳಿಗಳಲ್ಲಿ ವಾಸ ಮಾಡೋಕ್ಕೆ ಪ್ರಯತ್ನ ಮಾಡೋದು. ರಿಟೈರ್ ಆದಮೇಲೆ ಹಳ್ಳಿಗೆ ಬರ್ತೀವಿ, ಮೊದಲು ಧಾರವಾಡಕ್ಕೆ ಬರ್ತೀವಿ ಅಂತಿದ್ರು. ಈಗ ಧಾರವಾಡದಲ್ಲಿ ಸಿಕ್ಕಾಪಟ್ಟೆ ಜನ ಆಗಿ ಅಲ್ಲೂ ಪರಿಸರ ಕೆಡ್ತು, ಮರಗಿಡಗಳು ಕಡಿಮೆ ಆದವು, ಮನೆಗಳೇ ಜಾಸ್ತಿ ಆದವು. ಈಗ ಹೊಲದಲ್ಲಿ ವಾಸ ಮಾಡಬೇಕು. ಅದಕ್ಕೆ ಒಂದೊಂದು ಫ್ಲ್ಯಾಟ್ ಅಂದರೆ 5 ಎಕರೆ 5 ಗುಂಟೆ ಮಾಡ್ತಾ ಇದ್ದಾರೆ. ಅಲ್ಲಿ ಹತ್ತಾರು ಗಿಡಗಳಿರಬೇಕು. 5 ಗುಂಟೆ ಫ್ಲ್ಯಾಟ್ ಮಾಡಿದ್ರೆ ಅಲ್ಲಿ ಒಂದು ಮನೆ, ಅಥವಾ 10 ಗುಂಟೆ ಮಾಡಿಕೊಂಡ್ರೆ, ಒಂದು 1/4 ಎಕರೆ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಸುಸಜ್ಜಿತವಾದ ಮನೆ, ಇನ್ನು ಹಸುಗಳ ಸಾಕುವಂಥ ಮನಸ್ಸಿದ್ರೆ ಒಂದು 2-3 ಹಸು ಕಟ್ಕೊಳ್ಬಹುದು, ಮರಗಿಡಗಳನ್ನು ಬೆಳೆಸ್ಕೊಳ್ಬೋದು, ಅಲ್ಲೇ ಹುಲ್ಲನ್ನು ಬೆಳೆಸ್ಕೊಳ್ಬೋದು. ಮತ್ತೆ ಹಸುಗಳಿಗೆ ಬೇರೆ ಆಹಾರ ಪದ್ಧತಿ ಇವಾಗೆಲ್ಲ ತಯಾರು ಮಾಡ್ತಾ ಇದ್ದಾರೆ, ರೈತರು ಕೊಡ್ತಾರೆ, ರೈತರ ಹತ್ರ ನೀವು ತಗೊಳ್ಬಹುದು. ಹೀಗೆ 5 ರಿಂದ 10 ಗುಂಟೆ ಫ್ಲ್ಯಾಟ್ ಆದರೆ ನೀವು ಮನೆಯಲ್ಲಿ ಅಲ್ಲಿ ಅಪಾರ್ಟ್ಮೆಂಟ್ ಕಟ್ಕೊಂಡು ದುಡ್ಡು ಗಳಿಸಿ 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 ಬ್ಯಾಂಕಲ್ಲಿ ಹಾಕಿ ನೀವು ಕೆಟ್ಟ ಗಾಳಿ ಕುಡ್ಕೊಂಡು ಕ್ಯಾನ್ಸರ್ ಮಾಡಿಕೊಂಡು ಶುಗರು ಮತ್ತು ಎಲ್ಲ ಕಾಯಿಲೆ ಮಾಡ್ಕೊಂಡು ಸತ್ತೋಗೋದಕ್ಕಿಂತ ಎಲ್ಲ ನಗರ ಪ್ರದೇಶದ ಅನೇಕ ಜನ ವಿಚಾರ ಮಾಡಿ ಹೊರಗಡೆ ಬನ್ನಿ. ಅಂದರೆ ನಗರ ಬಿಟ್ಟು, ಹುಬ್ಳಿ ಬಿಟ್ಟು, ಬೆಂಗಳೂರು ಬಿಟ್ಟು, ಚಿತ್ರದುರ್ಗ ಬಿಟ್ಟು, ಹಾವೇರಿ ಬಿಟ್ಟು ನಿಮ್ಮ ನಿಮ್ಮ ಹೊಲಗಳಿಗೆ ಹೋಗಿ. ಹೊಲಗಳಿದೆ, ಎಲ್ಲರ ಹತ್ರನೂ ಹೊಲಗಳಿದೆ, ಬಹಳಷ್ಟು ಜನರ ಹತ್ರ ಇದೆ. ಅಲ್ಲಿ ಹೋಗಿ ನೀವೇ ತರಕಾರಿ ಬೆಳ್ಕೊಳ್ಳಿ, ಆಮೇಲಿಂದ ಮರಗಿಡಗಳು ಬೆಳೆಸ್ಕೊಳ್ಳಿ, ಒಂದು ಎರಡು ಆಕಳುಗಳನ್ನು ಕಟ್ಕೊಳ್ಳಿ. ನೀವಿಬ್ಬರೇ ಅಜ್ಜ ಅಜ್ಜಿ ಇಬ್ಬರೇ ರಿಟೈರ್ ಆಗಿರೋರೇ ಕೆಲಸ ಮಾಡ್ಬೋದು, ಅವುಗಳನ್ನು ನೋಡ್ಕೊಳ್ಬಹುದು, ಕಷ್ಟ ಆಗೋದಿಲ್ಲ. ಈ ಥರ ಕೃಷಿ ಮಾಡಿದಾಗ ಸಾವಯವ ಕೃಷಿನೂ ಆಗುತ್ತೆ. ಮಳೆ ಹೆಚ್ಚು ಬಂದರೂ ತೊಂದರೆ ಇಲ್ಲ, ಮಳೆ ಕಡಿಮೆ ಆದರೂ ತೊಂದರೆ ಇಲ್ಲ. ಬೋರ್ವೆಲ್ ಸಿಸ್ಟಮ್ ಬಂದಿದೆ, ಬೋರ್ವೆಲ್ಗೆ ರೀಚಾರ್ಜ್ ಮಾಡ್ಕೊಳ್ಳೋದು. ಮಳೆ ಜಾಸ್ತಿ ಬಂತ ಸಂಗ್ರಹ ಮಾಡ್ರಿ, ಭೂಮಿ ಒಳಗಡೆ ಹಿಂಗಸ್ರಿ. ಮಳೆ ಕಡಿಮೆ ಆಯ್ತಾ ಬೋರ್ವೆಲ್ಲಿಂದ ತಗೊಳ್ಳಿ. ಅಂದ್ರೆ ಎಷ್ಟು ಅನುಕೂಲ ಇದೆ ಇವಾಗ ಬದುಕೋದಕ್ಕೆ. ಚೆನ್ನಾಗಿ ಬದುಕಬೇಕು ಅಂದ್ರೆ ನಮ್ಮ ಜೀವನವೇ ಪ್ರಾಧಾನ್ಯತೆ ಆದ್ರೆ, ಜೀವನವೇ ಆದ್ಯತೆ ಆದ್ರೆ, ಒಳ್ಳೆಯ ಜೀವನ, ಆರೋಗ್ಯಪ್ರದ ಜೀವನ, ಆರೋಗ್ಯದಾಯಕ ಜೀವನ, ಶಾಂತಿಯುತವಾದ ಜೀವನ, ಅಧ್ಯಾತ್ಮ ಜೀವನ, ಇದನ್ನೇ ನಾವು ಆರಿಸ್ಕೊಂಡು ಹೋದ್ರೆ ಖಂಡಿತವಾಗಿಯೂ ನಮಗೆ ಖಂಡಿತವಾಗಿಯೂ ಒಳ್ಳೇದಾಗೇ ಆಗತ್ತೆ ಅಂತ ಅವಕಾಶ ಇನ್ನೂ ಪರಮಾತ್ಮ ಇಟ್ಟಿದ್ದಾನೆ ಭಾರತ ದೇಶದಲ್ಲಿ. ಜೊತೆಗೆ ನೀವು ಎಲ್ಲಿ ರಸ್ತೆ ಬಾಜುಕ್ಕೆ ಎಲ್ಲೆಲ್ಲಿ ಖಾಲಿ ಜಾಗ ಇದೆಯೋ, ಶಾಲಾ ಕಾಲೇಜುಗಳ ಆವರಣ ಇರ್ಬೋದು, ಕಲ್ಯಾಣ ಮಂಟಪಗಳ ಆವರಣ ಇರ್ಬೋದು, ಅಥವಾ ರಸ್ತೆ ಅಕ್ಕಪಕ್ಕ, ರೈಲ್ವೆ ಟ್ರ್ಯಾಕ್ ಅಕ್ಕಪಕ್ಕ ಮರಗಿಡಗಳನ್ನು ಬೆಳೆಸೋದಕ್ಕೆ ಎಲ್ಲ ಸರ್ಕಾರಿ ಸಂಸ್ಥೆಗಳು, ಆಯಾ ಡಿಪಾರ್ಟ್ಮೆಂಟ್ಗಳು, ಆಯಾ ಇಲಾಖೆಯವರು, ಅಂದರೆ ರೈಲ್ವೆ ಇಲಾಖೆಯವರು, ಲೋಕೋಪಯೋಗಿ ಇಲಾಖೆಯವರು ಪ್ರಯತ್ನ ಮಾಡಿದ್ರೆ ಇಡೀ ಜಗತ್ತೇ ಭೂಮಿಯ ತಾಪಮಾನದಿಂದ ಬಳಲಿದ್ರೂ ಕೂಡ ಭಾರತವನ್ನು ನಾವು ಸುರಕ್ಷಿತವಾಗಿ ಇಟ್ಕೊಳ್ಬೋದು. ಇಡೀ ಜಗತ್ತಿನಲ್ಲಿ ಬರಗಾಲ ಬಂದಿದೆ ಅಂದ್ರೂ ಕೂಡ ಇಲ್ಲಿ ಮಳೆ ತರಿಸ್ಕೋಬೋದು ನಾವು. ಮರಗಿಡಗಳು ಜಾಸ್ತಿ ಆದಷ್ಟು ಮಳೆ ಖಂಡಿತ ಬರುತ್ತೆ. ನೋಡಿ, ಈಗ ಉಳುವಿನಲ್ಲಿ ದೊಡ್ಡ ದೊಡ್ಡ ಮರಗಳಿದಾವೆ, 300 ಅಡಿ 400 ಅಡಿ ಮರಗಳಿದಾವೆ. ಅಲ್ಲಿ ಮಳೆ ಯಾವಾಗಲೂ ಮಳೆ ಆಗ್ತದೆ. ಹಾಗೆ ನಾವು ಹಾಗೇನೆ ಬದುಕ್ಬೋದು. ಮಳೆ ಬರೆಸ್ಕೊಳ್ಳೋದು ನಮ್ಮ ಕೈಯಲ್ಲಿದೆ, ತಂಪಾಗಿ ಇಟ್ಕೊಳ್ಳೋದು ನಮ್ಮ ಕೈಯಲ್ಲಿದೆ, ಮಣ್ಣು ಸವಕಳಿ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮ ಕೈಯಲ್ಲಿದೆ. ಅದನ್ನು ಎಲ್ಲರೂ ಪ್ರಯತ್ನ ಮಾಡಿದ್ರೆ ನಮ್ಮ ಭಾರತವನ್ನೇ ನಾವು ಸ್ವರ್ಗವನ್ನಾಗಿ ಮಾಡ್ಕೊಳ್ಬಹುದು. ಜೊತೆಗೆ ಬದುಕು ಬಹಳ ಮುಖ್ಯ. ಬರೀ ಮರಗಿಡಗಳು ಬಳಸ್ಕೊಂಡ್ವಿ, ದುಶ್ಚಟಗಳು ಬಿಡಲಿಲ್ಲ, ದುರಹಂಕಾರ ಬಿಡಲಿಲ್ಲ, ಅವಿವೇಕತನ ಬಿಡಲಿಲ್ಲ ಅಂತಂದ್ರೆ ಜೀವನ ಸುಂದರ ಆಗಲ್ಲ. ಆ ಪಾಶ್ಚಿಮಾತ್ಯ ಸಂಸ್ಕೃತಿ ರೂಢಿಸ್ಕೊಂಡ್ಬಿಟ್ಟಿದ್ದೀರಿ ಬಹಳ ಜನ. ಪಬ್ಬು, ಕ್ಲಬ್ಬು, ಪಬ್ಬು, ಕುಡ್ತ, ಮಾಂಸಾಹಾರ ಇದನ್ನು ಬಿಡಲೇಬೇಕು. ಇದೆಲ್ಲ ಇಟ್ಕೊಂಡು ನೀವು ಮರಗಿಡ ಎಷ್ಟು ಬೆಳೆಸಿದ್ರು ಬೇರೆಯವ್ರಿಗೆ ಒಳ್ಳೇದಾಗತ್ತೆ, ಅದನ್ನ ಮಾಡೋರಿಗೆ ಒಳ್ಳೇದಾಗಲ್ಲ. ಖಂಡಿತ ಜೀವನ ಹಿಂಸಾದಾಯಕವಾಗಿ ಆಗತ್ತೆ. ನಾವೊಬ್ರಿಗೆ ಒಂದು ಪ್ರಾಣಿಗೆ ಹಿಂಸೆ ಕೊಟ್ರೆ, ನಾವೊಬ್ರಿಗೆ ಹಿಂಸೆ ಕೊಟ್ರೆ ನಮ್ಗೆ ಹಿಂಸೆ ನಮ್ಮ ಒಳಗಡೆಯಿಂದನೇ ಹುಟ್ಟುತ್ತೆ, ಹೊರಗಡೆಯಿಂದ ಬರ್ಬೇಕು ಅಂತಿಲ್ಲ.
ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಕೆಡುತ್ತೆ, ಉಸಿರಾಟದ ವ್ಯವಸ್ಥೆ ಕೆಡುತ್ತೆ, ಜೀರ್ಣಾಂಗ ವ್ಯವಸ್ಥೆ ಕೆಡುತ್ತೆ, ಮನಸ್ಸು ಕೆಡುತ್ತೆ. ಮೊದಲು ಎಲ್ಲದಕ್ಕಿಂತ ಮೊದಲು ಮನಸ್ಸು ಕೆಡುತ್ತೆ. ಅದಕ್ಕೆ ಧರ್ಮವನ್ನ ನಾವು ಪಾಲಿಸ್ಬೇಕು. ಧರ್ಮ ಪಾಲಿಸೋದಂದ್ರೆ ಕೇವಲ ಪೂಜೆ ಮಾಡೋದಲ್ಲ, ಕೇವಲ ಅಭಿಷೇಕ ಮಾಡೋದು, ದೀಪ ಹಚ್ಚೋದಲ್ಲ. ಧರ್ಮ ಅಂದ್ರೆ ದೈನಂದಿನ ಜೀವನದಲ್ಲಿ ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ, ಮಲಗಿದ ಮೇಲೆಯೂ ಧರ್ಮ ಪಾಲಿಸೋದಕ್ಕೆ ಬರುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.